ಏ ಏನ್ ಮಾಡಕತ್ತಿ ಒಳಗ? ಬಾ ಹೊರಗ್ ಬಾ. ಕೆಲಸಿಲ್ಲ ಬಗಸಿಲ್ಲ, ಬೇರೆ ಮನ್ಯಾಗ ಕುಂದಿರ್ತಾಳೆ ನೋಡಲ್ಲಿ. ಹೊರಗೆ ಅಂತ ಚಂದ ಬಾಂಡೆ ತಿಕ್ತಾರ ಮಗ್ಳ ಮನೆಯವರು. ಅವ್ರ ನೋಡಿ ಕಲಿ. ಕೆಟ್ವೇನ್ ನಿನಗ?
ಅಯ್ಯೇ, ನನ್ ಮೇಲೆ ಏನ್ ತೋರಿಸ್ತೀನಿ ನಿನ್ ದರ್ಪ? ಬಾಂಡೆ ತಿಕ್ಕು ನೋಡು, ಒಗ್ಗರಣೆ ನೋಡು, ಬರೇ ಇನ್ನ ತಲೆ ಕೆಡ್ಸ್ಕೊಬೇಡ ನೀ. ಆಕಿಗೆ ಹೇಳ, ಆಕಿಗೆ ಏನ ನಿನಗೆ ಹೇಳಾತಿರೋದು, ನಿಮ್ ತಮ್ಮನ್ ಹೆಂಡತಿಗೆ. ನೀ ಇರ್ಲಾರ್ದ ಬಂದು ನನಗ ಕಿರಿಕಿರಿ ಮಾಡಾತಾಳ ಆಕಿ.
ಯಾರು ಅಕ್ಕಿ? ಸಣ್ಣಾಗಿ ಕಡಿತದಂತಾನೆ ಜೀವ. ಏನಂತಾಳೆ?
ಏನ್ ಕಡಿತದ ತುರಿಸ್ತದ ನನಗೇನ್ ಗೊತ್ತಾ? ನೀನೇ ಕೇಳ. ಬರ್ತಾಳ, ನನ್ನ ಆಸ್ತಾಗ ಪಾಲ್ ಕೊಡ್ರಿ, ಆಸ್ತಾಗ ಪಾಲ್ ಕೊಡ್ರಿ ಅಂತಾಳ. ಏನ್ ಮಾಡುದು?
ಹಾ, ಅಂದ್ರೆ ಆಸ್ತಾಗ ಪಾಲ್ ಕೇಳಕ್ ಆಕಿ ನಮ್ಮ ಮನೆಗೆ ಹುಟ್ಟ್ಯಾಳ ಏನ?
ಆ ನಿಮ್ ತಮ್ಮ ಹುಟ್ಟ್ಯಾನಲ್ಲ.
ಆಸ್ತಾಗ ಬೇಕಂದ್ರ ನಮ್ ತಮ್ಮ ಬಂದು ಕೇಳಲಿ. ಅಕ್ಕಿ ಯಾಕೆ ಕೇಳ್ತಾಳ ಹನುಮಂತಿ?
ಆ ನಿಮ್ ತಮ್ಮ ಅದಾನಲ್ಲ, ಚೂ ಬಿಡಾತನ. ಅವನಿ ಬಂದ್ ಕೇಳ ನಿಗುದಿಲ್ಲ, ಅದಕ್ಕ ಆಕಿ ಹೋಗು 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 ಅಂತ ಕಳಸ್ತಾನ.
ಬಾಬಾ ಬಾ, ಹಿಂಗ್ ನಡ್ಸನ್ ಹಾ ನಮ್ಮ ತಮ್ಮ. ಬರ್ಲಿ, ಅವರ ಬರ್ಲಿ ಅಕ್ಕಿಯಾರ ಬರ್ಲಿ, ನಾ ಎಲ್ಲ ಅದಕ್ಕೆ ಉತ್ತರ ಕೊಡ್ತೀನಿ. ತಲೆ ಕೆಡಿಸ್ಕೋಬೇಡ, ನಾ ಇರುತ್ತಾನ.
ಯಾಕ ಈ ಒಣ ತಿಂಡಿ ಯಾಕ? ಸುಮ್ ಅವ್ರವ್ರ ಪಾಲ್ ಅವ್ರವ್ರಿಗೆ ಹಂಚ್ ಕೊಟ್ಬಿಡು, ಕಿರಿಕಿರಿ ಇರಂಗಿಲ್ಲ.
ಯಾರು ನಮ್ಮ ಅಪ್ಪ ಸಾಯಿ ಮುಂದೆ ಹೇಳೇ ಸತ್ತಾನ, ಆಸ್ತಿ ಯಾರಿಗೆ ಕೊಡ್ಬೇಡ, ನೀವು ಒಬ್ಲ ಉಪಯೋಗಿಸ ಅಂತ ಹೇಳಿ. ಅವ್ವ ಇಕ್ಕಿ ನೋಡ ಏನ್ ಚಂದ ನನಗ್ ಬುದ್ಧಿ ಮಾತು ಹೇಳ್ತಾಳ.
ಒಟ್ಟು ಆಸ್ತಿ ನಿನ್ಗೊಬ್ಬನಿಗೆ ತಗೋ ಅಂದ್ರ ನಮ್ಮ ಅತ್ತಿ ನಡ್ಬರ್ಕ್ ಹಾದಿ ಬಿಟ್ಟಿದ್ಲನ?
ಏ ನಮ್ಮ ಅವ್ವನ ಮೇಲೆ ಸಂಶಯ ಪಡ್ತೀಯಾನೆ?
ಮತ್ತೆ ಅವ ಹುಟ್ಟಿಲ್ಲ ನಿಮ್ಮ ಅಪ್ಪಗ, ಅವನಿಗೂ ಕೊಡಬೇಕ.
ಕೊಡುದಿಲ್ಲ. ಆ ಮಗ ಏನ್ ಮಾಡ್ತಾನ ಮಾಡ್ಲಿ, ನನಗ ಆಸ್ತಿ ಕೊಡು ಅಂತಾಳ. ಆಸ್ತಿ ನಿಂದ ಹೊಲ ಬಿಟ್ಟು ಮಗ ಅಲ್ಲನ. ಹ ನೋಡಿ ಇಲ್ಲಿ ಹರಿಗೆ ಹೆಂಗ ಪೀಕ್ ತೆಗಿತೀನಿ
ಅಯ್ಯೇ, ನಿನ್ನ ಹರ್ಗು ಮಸಡಿ ನನಗೆಲ್ಲಾ ಗೊತ್ತೈತಿ. ಅವ್ರು ನಮ್ ಕಟ್ಟಿ ಕಲ್ಲಿಗ್ ಬರ್ಬಾರ್ದ, ನನ್ ಜೋಡಿ ಜಗಳ ತೆಗಿಬಾರ್ದ. ಒಟ್ ಏನ್ ಮಾಡ್ತಿ ಮಾಡ, ಆಯ್ತಾನೆ?
ಮಾಡ್ತಾನೆ ಹೋಗ ಅಲೆ, ನಾ ಎಲ್ಲ ಅದೇನಿ.
ಹಾ, ನಿನ್ ಜೋಡಿ ಮಾತಾಡೋದ್ ನಿಂದ್ಲಾಕ್ ನಾನು ಟೈಮ್ ಇಲ್ಲ, ಕೆಲ್ಸದ ಅಲ್ಲಿ ಒಳಗ.
ಹಾ ಇಲ್ಲ ಇಲ್ಲ ಬಾ, ಹಾಸಿಗೆ ತಗೊಂಡ ಬಾ, ನಾನು ಮುಂದೆ ಮಕ್ಕ ಹೋಗಲೆ ಹೋಗ.
ಅದೇ ನೀ ಅಬ್ರು ಗೆಟ್ಟಾನೆ ಅದಿ, ಮಕ್ಕೊಂಡ್ರು ಮಕ್ಕೊಂಡಿ ನೀ.
ಅವನು ಹೆಂಡ್ರ ಸತ್ಯಕ್ಕೆ ಅದ್ರ ಮಾತಾಡ್ತಾವ ಅಲ್ಲ, ಎಂದು ಕೇಳಾರ್ದವ ಆಸ್ತಿ ನಮ್ಮ ತಮ್ಮ ಈಗ ಕೇಳಾಕತ್ತೇನಂದ್ರ ನನಗ ಅನಸ್ತದ ಹೆಂಡತಿ ಮಾತ ಕೇಳಿ ಬರಾಕತ್ತೇನ. ಅಕ್ಕಿನ ತಲೆ ತುಂಬಾಕತ್ತಾಳ ಹನುಮಂತಿ.
ಯಾಕ ಹಿಂಗ್ ಕೂತಿ? ಹೋಗ್ ಕೇಳ ಅಂತ ಹೇಳಿನಿ. ನೀನ ಕೇಳ್ತೆ, ನಾನು ಹೋಗ್ ಕೇಳ.
ಏನ?
ಆಸ್ತಿ.
ಏ ಕೇಳ್ತೀನಿ ಬಿಡು.
ಮತ್ ಯಾವಾಗ ಕೇಳೋದು?
ಹೋಗ್ತೀನಿ ಹೋಗ್ತೀನಿ ಒಂದ್ ಜರ ಅವನ ಹೆಂಡತಿ ಭಾಳ ಹಾರ್ಯಾಡ್ಲತ್ತಾಳ, ಅದ್ರ ಸಂಬಂಧ ನಿನ್ ಬಿಟ್ಟಿದ್ದೆ ನಾ ಮೊನ್ನೆ. ಯಾಕಿದು ಭಾಳ ನಡ್ದದ, ಅವಂದು ಭಾಳ ನಡ್ದದ. ಒಂದ್ರಾಗ ಎರಡ ಅಲ್ಲಿ ಏನ್ ಬೇಕಾದ ಅಲ್ಲಿ ಅದು ನನ್ನ ಪಾಲಿನ ಆಸ್ತಿನ ಬಿಡು ಮಗಾನೇ ಅಲ್ಲ. ಇರ್ಲಿ, ದೊಡ್ಡ ಮನಿಗೆ ಹಿರಿ ಮನುಷ್ಯ ಅದಾನ ಅಂತೇಳಿ ಸುಮ್ ಕೂತ್ರ ನಾಟಕ ನಡ್ಸ್ಯಾನವ, ಹೆಂಗೆ ಹೆಚ್ಚಿಗೆ ನಡ್ಸ್ಯಾನವ. ಇಲ್ಲಿ ನಾವು ಬಾಡಿಗೆ ಮನ್ಯಾಗ ಇರೋದು ಭಾಳ ಬೇಕಾಗ್ಯದ ನಮ್ಗೇನ. ಆ ಮನಿನೂ ಓಡಿಸ್ತೀನಿ, ಆ ಹೊಲ ಬಾಗು ಮಾಡಿಸ್ತೀನಿ. ಹೊಕ್ಕಿ ನಾವು ಮನಿಗೆ ಹೋಗ್ತೀನಿ, ನೀ ಹೋಗ, ಹೋಗಿ ಅದಾನಿಲ್ಲೋ ನೋಡ್ಕೊಂಡ ನನಗೊಂದ್ ಸ್ವಲ್ಪ ಬಂದ್ ಹೇಳಿ.
ಹ್ಮ್ ಹ್ಮ್ ಹ್ಮ್
ಐತಿ ಅವಂಗೈತಿ ನನಗೈತಿ, ನೀ ಹೋಗ, ನೀ ಬರೇ ನೋಡ್ಕೊಂಬ ಮನ್ಯಾಗ.
ಆಮೇಲೆ ನೀ ಬಾನ ಹೋದ್ಬಾಕ.
ಅವನ್ ಮನ್ಯಾಗ ಇರ್ಲಿ ಅವ ಅದಾನತ್ ಹೇಳ, ನಾ ಬಂದೇ ಬಿಡ್ತೀನಿ ಈಗ.
ಹ್ಮ್
ಅವೇನ್ ಹುಲಿಗಿಲಿ ಕಟ್ಟ್ಯಾನೇನು ಹೋಗ.
ಹೋಗ್ ಬರ್ಲೇನ ಹಂಗಂದ್ರ? ಹ್ಮ್
ಯಾಕವ ಏನ್ ಕಂಬಿದ್ದದ ಮ್ಯಾಗ ಮ್ಯಾಗ ಮನಿಗೆ ಬರಾಕತ್ತಿಯಲ್ಲ?
ನಮ್ಗೇನ ಮ್ಯಾಗ ಮ್ಯಾಗ ಬರಾಕ ತಲಿ ಕೆಟ್ಟಿಲ್ಲ. ನಮ್ ಪಾಲಿನ ಆಸ್ತಿ ಕೊಡ್ರಿ, ನಾ ಹೋಗ್ತೇವ್. ನಿಮ್ ಮನಿಗೆ ಎದಕ್ ಬರ್ತೇವ್?
ಎಷ್ಟನೇಟಾಗಿ ಅವ್ವ ಆಸ್ತಿ ಕೇಳಾಕ ಬಂದಾಳ. ಏನ್ ಬರ ಮುಂದೆ ನಿಮ್ಮ ತವ್ರ ಮನೆಯಿಂದ ತಂದು ಇಟ್ಟಿದ್ದಾನ?
ಹಾ, ಅದಿಟ್ ಕಡಿಮೆ ಬಿದ್ದಿತ್ತೆ ನನ್ ತವ್ರ ಮನಿ ಆಸ್ತಿ ಇಟ್ಟ ನನ್ ಗಂಡನ್ ಮನಿ ಆಸ್ತಿ ಕೇಳಾಕತ್ತೀನಿ, ಅದು ಕೊಡ್ರಿ ನನ್ ಮೊದಲ.
ಕೇಳಾಕ ನೀ ಯಾರು? ಅವ ನಾನ್ ನಿಂದ ಬಿದ್ದಾನಲ್ಲ ನಮ್ಮ ತಮ್ಮ, ಅವ ಬಂದು ಕೇಳಿ ಹೇಳ್ತೇನೆ ಅವಾಗ ಅವನಿಗೆ ಯಾವ ಮಾತು ಹೇಳ್ಬೇಕಂತ ಹೇಳಿ.
ಮತ್ ಬಂದ್ಲ ನಿಕ್ಕಿ ಬವ್ವಾರಿ.
ಹಾ ನೋಡ, ಅವನ್ ಬಿಟ್ಟು ಈಕಿನ ಬರಾಕತ್ತಾಳ. ಅವ್ವ ಕೈಯ
ಸೀದಾ ಮಾತಾಡ, ಇಲ್ಲ ಅಂದ್ರೆ ನೀನ್ ಜಿಪ್ರಿ ಕಿತ್ತೆ ಬಡಿತೀನಿ. ಬವ್ವಾರಿ ಅತ್ ಬವ್ವಾರಿ ಬಂದಾಳ ಇಲ್ಲಿ ಮಿಟಕಲಾಡಿ, ನೀ ಅದಿ ಊರ್ ಬವ್ವಾರಿ.
ನೋಡ್ದೇನ ನಿನ್ ಕಣ್ಣು ಮುಂದೆ ಹಿಂಗೆಲ್ಲ ಮಾತಾಡ್ತಾಳಕಿ.
ಏನು
ನೀ ಇಲ್ಲಾರ್ದಾಗ ಯಾವ ರೀತಿ ಮಾತಾಡಿರ್ಬಾರ್ದು, ಏನೇನೋ ಮಾತಾಡ್ತಾ ಬಂದು.
ಯಾಕವ ಯಾಕ ಯಾರಿಗಾರ ಮಾತಾಡ್ದಂಗ ನಾನ್ ಹೆಂಡತಿಗೆ ಮಾತಾಡ್ತಿದಿ? ಅವ ಎಲ್ಲದನವ? ಅವ ಕೈ ಚೀಲ ನನ್ನ ಮಗ ಎಲ್ಲದನವ? ನಡೀನಿ ನೀ ನಡಿ. ಅವನ ಗಳಸು ಗಂಡಸಾಗಿದ್ರ
ಒಂದೀಟ್ರೆ ಅಕ್ಕನದೈತೆ ನಿನಗ? ನೀ ಹೆಂಗಸೆ ಆಗಿದ್ರ ಅವನು ಕಳಸಿಲ್ಲ ನಡೆ.
ಹಾ
ಕರ್ಕೊಂಡ್ ಬರ್ತೀನಿ, ತೋರಿಸ್ತೀನಿ. ನಾ ಹೆಂಗ್ಸ ನೀ ಹೆಂಗ್ಸ ಅಂತ ಗೊತ್ತಾಗ್ತೈತಿ.
ಕರ್ಕೊಂಡು ಬಾ. ಏನ್ ಎದುರ್ತೀನಿ ಏನು?
ಹಾ
ಏ ಅವ ಬರ್ತಾನ, ಅವ ಬಂದಾಗ ಒಂಜಾರ ನೀನ ಹೆಚ್ಚಿಗೆ ಹಾರ್ಯಾಡ
ಅಯ್ಯವ್ವ, ಮತ್ ನೀ ಏನ್ ಮಾಡ್ತಿ?
ಬಗ್ಗಿ ನಿಂದಿರ್ತೀನಿ. ಈಕಿ ಯಾವಾಗಿಲ್ಲ ಈಕಿ ಅವ ಜರ ಹೆಚ್ಚ ಅದಾನ, ಬಾಳ ಸಿಡುಕ್ ನನ್ನ ಮಗ ಅದಾನ. ಏನ್ ಏನಾರ ಕುಸ್ತಿಗೆ ಬಿದ್ನಂದ್ರೆ ಏನು ಒಯ್ಕೊಳ್ಳ?
ಮತ್ ನಾ ಕುಸ್ತಿ ಹಿಡೀರಿ ಅವನ್ ಜೋಡಿ?
ಅಯ್ಯ ನೀ ಬೇರೆ ಒದ್ರಾಡು, ತಾನ ಅಂಜು ಹೋಗ್ತಾನ. ಆ
ಆಯ್ತಾ ಕುಂಡ್ರ.
ಚಿಗವ್ ಯಾಕೆ ಬಂದಿದ್ಲು? ಯಪ್ಪ ಯಪ್ಪ, ಚಿಗವ್ ಯಾಕೆ ಬಂದಿಲ್ಲ?
ತಿಂಡಿ ಹೆಚ್ಚಾಗಿ ಬಂದಿದ್ಲು. ಏ ಹುಚ್ಚ ನನ್ನ ಮಗನ, ಇನ್ನವನ ಅವ್ರ ಜಗಳಕ್ಕೆ ಬರೋರದರ ಒಂದ್ ಜರ ಮನ್ಯಾಗ ಇರ್ಬೇಕು ಇರ್ಬಾರ್ದು ಅನ್ನೋದು ಗೊತ್ತಾಗತ್ತಿಲ್ಲ ನಿನಗ. ಬೇರೆ ಸ್ವರ್ಗ ಆಡ್ಕೊಂತ ಹೊರ್ಗ ಇರ್ತೀಯಲ್ಲ, ಇಲ್ಲೇನೋ ಒಂದ್ ಬಕ್ಕನಂಗ. ಬಾ ಇಲ್ಲಿ ಮನೆ ಬಾ.
ಯಾಕಪ್ಪ ನಿನ್ ಕೂಡ ಎದ್ರ ಜಗಳ ಅವ್ರದ್ದು? ಎದಕ್ಕ ಜಗಳ?
ನಿನ್ನ ಸಂಬಂಧ ಹೊಲ ಮನಿ ಕಾಯ್ದು ಇಟ್ಟಿನಲ್ಲ, ಅದನ್ನ ಪಾಲ ಕೇಳಕ್ ಬಂದಾರ ಪಾಲ.
ಕಾಕ ಬಂದ್ ಏನಾರ ಪಾಲ ಕೇಳಿದ್ರ ಕಾಕನ್ ಹೇಲ್ ಬರಂಗ ಹೊಡಿತೀನ.
ಹೌದ್, ಹಿಂಗಿರ್ಬೇಕು ಒಬ್ಬಗರ, ಹಿಂಗಿರ್ಬೇಕು. ಇದು ನನ್ನ ಸಣ್ಣ ಬೀಜ. <laughs> ಬರ್ಲಿ ಅವ ಮಗ ಬರ್ಲಿ, ನೀ ಇಲ್ಲೇ ಇರ.
ಹ್ಮ್ ಯಾಕ?
ಕಾಕ ಏ ನಿಮ್ ಕಾಕ ಬಂದಾಗ ಏನಾರ ಹೆಚ್ಚು ಕಮ್ಮ ಆತಂದ್ರ, ಹ್ಮ್ ಮತ್ತೆ ನಿನ್ನವನು ಒಬ್ಬನ ಆಗಿ ಸಿಕ್ಕೊಂಡ್ ಬಿದ್ನಂದ್ರ ನೀನು ಇರ್ಬೇಕು.
ಹಾ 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 ಅವ ಬರನ್ನ ಟೊಳ್ಳೆ ಅನಸ್ತಾನ.
ಏನ್ ಹೇಳ್ದೆ? ಅಲ್ಲ, ಯಾ ಟೊಳ್ಳು ತರ್ತಿಯಲ್ಲ ನಿಮ್ಮವ್ರು, ಬೇರೆ ಟೊಳ್ಳು ಟೊಳ್ಳು.
ಹೆಂಗ್ ಬರ್ತಾನ ನೋಡ್ತೀನಿ, ನಾನು ಇಲ್ಲೇ ಇರ್ತೀನಿ. ಒಂದ್ ರೊಟ್ಟಿ ತಿಂದು ತಯಾರಾಗಿ ಇಲ್ಲೇ ನಿಂದಿರ್ತೀನಿ.
ಏನ್ ಮಾಡ್ಲತ್ತಿ ಒಳಗ? ಬರೀ ತಿನ್ನೋದು ಇಲ್ಲೇ ಬೀಳುದು ಮಾಡು. ಅವ್ರಿಬ್ರು ಎರಮಿಟಿ ನನಗ್ ಹೊಡ್ಯಾಕ್ ಬರತ್ತಾರ, ಬಾ ಹೋಗುನು.
ಏನಂದಿ? ಹೊಡಿಲಾಕ್ ಬರತ್ತಾರ? ತಿಂಡಿ ಮಕ್ಕಳದವ್ರದ. ನಡಿ, ಇವತ್ ಏನ್ ಆಕೈತೆ ಅಲ್ಲಿ ನಡಿ, ನೀ ಹೋಗ್ಯ ಬರೋಣ.
ಬಾ ಹೋಗುನ್ ಬಾ.
ಸಾಕಾಗ್ಯದ ನನಗೂ ಕೇಳಿ ಕೇಳಿ ಕೇಳಿ. ಏ ಸಂಗ್ಯಾ, ಸಂಗ್ಯಾ, ಕರೇ ನಿಮ್ಮ ಅಪ್ಪನ ಕರೆ ಹೊರಗಿಲ್ಲ.
ಯಪ್ಪ ಕಾಕ ಬಂದಾನ. ಓ ಕಾಕ, ಕಾಕ ಬಂದಾನ.
ನಿಮ್ ಕಾಕ ಬಂದ?
ಹ್ಮ್.
ಲೇ ಲೇ, ಕೈ ಮುಗಿದು ಕಾಲು ಹಿಡ್ಕೊಂಡ್ರು ಹಿಡ್ಕೊಂತೀನಿ. ಅವ ಇಲ್ಲ ಅಂತ ಹೇಳ್ರಿ ಮನ್ಯಾಗ. ಅವ ಎಲ್ಲ ಹೊರಗೆ ಹೋಗ್ಯಾನ ಅಂತ ಹೇಳು. ಬಾಡ್ಸು ಹೋಗಿಲ್ಲ, ಹೊರಗೆ ಹೋಗಿ ಹೇಳು.
ಯಾಕ ಕಾಕ?
ಏ ಕರೆ ನಿಮ್ಮ ಅಪ್ಪ ಎಲ್ಲಿದಾನ ಕರಿ.
ನಮ್ಮಪ್ಪ ಎಲ್ಲವರೆಗೂ ಏನ್ ಕಾಕ?
ಹೊರಗೇನ್ ಹೊಕ್ಕಾನ ಕರಿ. ಅವ್ ಬಾಳ ಹರ್ಯಾಡ್ಲತ್ತಾನಲ್ಲ, ನಾಟಕ ಮಾಡ್ಲತ್ತಾನ. ಕರಿ ಕರಿ ಅವನ. ಏಯ್
ಇಲ್ ಕಾಕ, ಮುಂಜಾನೆ ಹೊರಗೋಗ್ಯಾನ.
ನನ್ನ ತಲಿ ಕೆಟ್ಟತು ನಿಮ್ಮನ, ನಿಮ್ಮ ಅವನ, ನಿನ್ನ, ನಿಮ್ಮ ಅಪ್ಪನ ಓಡಾಡ್ಸಿ ಹೊಡಿತೀನ ಮತ್ತ. ಸರಳ ಕರಿ.
ಇಲ್ ಕಾಕ, ನಮ್ಮ ಅಪ್ಪ ಮನ್ಯಾಗಿಲ್ಲ.
ಏ ಹೇಳತೇನ ನಿನಗೆ ಒಂದೆರಡು ಕುಡ್ಲೆ
ಇಲ್ ಕಾಕ, ಅಪ್ಪನ ಹೇಳತ್ ಹೇಳ ಮನ್ಯಾಗಿಲ್ಲತ್ತ.
ಇಲ್ಲ ಅಂತ ಹೇಳತ್ ಹೇಳಿ ಹೇಳಿ ಕಳಿಸ್ತಾನ ನಿನಗವ. ಕರಿ ಅವನ್ ಕರಿ. ನಿನ್ನ ಮತ್ತ ನಾನು ತಲೆ ಔಟ್ ಆಯ್ತು. ನಿನ್ನ, ನಿಮ್ಮ ಅವನ, ನಿಮ್ಮ ಅಪ್ಪನ ಓಡಾಡ್ಸಿ ಹೊಡಿತೀನಿ ಇಲ್ಲಿ ಮತ್ತ. ಸುಮ್ಮ ಕಳ್ಸವನ್ ಹೊರಗೆ ಹೋಗ.
ಹ್ಮ್.
ಆಟ ಹಚ್ಚಿರ ಮಕ್ಕಳ್ರೆ.
ಯಪ್ಪ ಯಪ್ಪ ಬಾ, ಕಾಕ ಫುಲ್ ರಾವಣ್ಯಾಗ ಬಂದಾನ್ ಬಾ. ಅವ ಏನ್ ಮಾಡಿದ್ರು ಕಂಟ್ರೋಲ್ ಆಗ್ಯಾನ ಬಾ.
ಏನ್ ಅಟ್ಯಾಕ್ ಅನ್ಸಾತಿದಿ? ಅವೇನ್ ಹುಲಿ ತಂದ ನನ್ ಬರೋ ಮುಂದ ನಡಿ. ಅವ ಏನ್ ಮಾತಾಡ್ತಾನ ನಾನು ನೋಡ್ತೀನಿ ನಡಿ.
ಏ ನಿನ್ನ ಮೊದಲ ಹೇಳಿ ನಿಲ್ಲು, ಅವ ಬಂದಾಗ ನೀ ಮುಂದಿರು ಅಂತೇಳಿ ಮುಂದಿರು ನಡಿ.
ಅಪ್ಪ ಮೊದಲ್ ಎರಡು ಜಿಗದಾಡ್ತಿದ್ದಿ, ಈಗ ಒಮ್ಮೆ ಹಿಂಗ್ಯಾಕಾದಿ?
ಸುಮ್ಮ ಅಲ್ಲೇ.
ಹಾ ಏನೇನ್ ತಿಂಡಿ?
ಹರ್ದಿತ್ತ ತಾಳಿ ಹಂಗ್ಯಾಕ್ ನಡ್ಸಿ?
ಹರ್ಯಾಕ ನಿನ್ನಂಗ ಕರಿಮಣಿದ್ ಕಟ್ಕೊಂಡಿಲ್ಲ, ನನ್ನ ಗಂಡ ಬಂಗಾರದ ಮಾಡಿ ಸಾಕ್ಯಾನ.
ಹಾ ಮಾಡಿಸ್ತಾನ, ಬಂಗಾರದು ಮಾಡಿಸ್ತಾನ, ಬೆಳ್ಳಿದು ಮಾಡಿಸ್ತಾನ. ಇನ್ನೊಬ್ರ ಆಸ್ತಿ ನುಂಗಿ ನೀರ್ ಕುಡಿಲತ್ತನ್ಲ, ಮತ್ತೆ ಎಲ್ಲಾ ತರ ಮಾಡಿಸ್ತಾನವ. ಏ ನಿನ್ ಕೂಡ ಯಾವ್ದ್ರ ಮಾತ ಅವನ ಮುಂದ್ ಬಿಡು, ತಗೋ ಬಡಗಿ ಬಡಗಿ ತಗೊಂಡೆ ಮುಂದ್ ಬಾನಿ.
ಏ ಏನೋ ನೀನು ತಿಂಡಿ?
ಏ ಬಾಳ್ ಮುಂದ್ ಬರ್ಬೇಡ ನೀ.
ಹ್ಮ್ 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 ಹ್ಮ್
ಹಾ ಕೇಳು ಕೇಳು.
ಹ್ಮ್ ಏ ಏನ ಏನ ಅಪ್ಪನ ಆಸ್ತಿ ಐತಿ, ನನಗೆ ಹೇಳೋಗ್ಯಾನವ ಯಾರಿಗಿ ಕೊಡಬೇಡ ಅಂತ ಹೇಳಿ. ನೀ ಯಾಕೆ ಬರ್ತೀಯ? ಹೆಂಡತಿ ಕರ್ಕೊಂಡು ಬಂದ್ ಇಲ್ಲಿ ಗುಂಡಾಗಿರಿ ಮಾಡ್ತೀಯ? ತಿಂಡಿ ಇದ್ರು ಕಟ್ಟಿ ಮೇರಿ ಬಾನಿ.
ಅಯ್ಯಯ್ಯ, ಸುಮ್ ದೂರ್ ನಿಂತಾರ ನಿಂದ್ರ ಬಿಡ್ಲಾ, ಇಲ್ಲ ಒಳಗ್ ಮ್ಯಾಕ್ ಕರ್ದ್ ಮತ್ತ ಒದಸ್ಕೋಬೇಕಂತ ಮಾಡಿ ಏನ?
ಬಾಯಿಗೆ ಬಂತು ಬಿಡ, ಸಿಟ್ನ್ಯಾಗ ಅಂದೀನಿ.
ಏ ಚಿಪ್ಪಾಡಿ, ನಿನ್ನ ಮನಿ ಕಟ್ಟಿಕಲ್ ಇರಲ್ವೋನ? ಎಂತಿನ ಮುಂದ್ ಬಿಟ್ಟು ನಾಟಕ ನಡೆಸಿ ನಾವು ಗುಂಡಾಗಿರಿ ಮಾಡ್ಲಕ್ ಬಂದಿವೆ. ನನ್ನ ಆಸ್ತಿ ಕೇಳಕ್ ಬಂದಿನಿ, ಸರಳ ಹಕ್ಕ ಸರಿ ನನ್ನ ಆಸ್ತಿ ಬಿಟ್ಟು ಕೊಡು, ಇಲ್ಲ ಅಂದ್ರ ನೋಡ್ ನಿನ್ ಮತ್ತ ನೀವೇನದಿರ್ ನೋಡ ಒಟ್ರನ ಹೇಳಂಗ ಇಲ್ಲ. ಮತ್ತ ಸರಳ ಆಸ್ತಿ ಪಾಲ ಮಾಡ್ಬೇಕ. ಈ ಮನ್ಯಾಗೂ ಆಗ್ಬೇಕು, ಆ ಹೊಲ್ದಾಗೂ ಆಗ್ಬೇಕ. ಬಾಡಿಗೆ ಮನ್ಯಾಗ ಅದೀನಿ, ಬಾಡಿಗೆ ಮನ್ಯಾಗ ನಿತ್ತಾನ ಹೆಂಗ ನೋಡಿ ಹಿಂದ ಎಂತಿನ ಮುಂದ್ ಬಿಡ್ತಿಯಲ್ಲ ಗಂಡಸಲ್ಲ, ನೀ ಮುಂದ್ ಬಾ, ಮುಂದ್ ಬಂದು ಗುದ್ದಾಡ್ ನಾನು ಕೂಡ. ಎಂತಿ ಡುಬ್ಬ ಹಿಡ್ಕೊಂಡ್ ನಿಂತಾನ ಡುಬ್ಬ, ನೀ ಯಾ ಗಂಡಸೋ ಹೇಳ್ತಾನ ಮತ್ತ ನೋಡ್. ನಾನು ಎಂತಿಗ್ ನಾ ಹೆಂಗ್ ಹಿಂದಿಟ್ಟು ಮುಂದ್ ಬಂದಿನಿ ನೋಡ, ಬಾ ನೀನು ಹಂಗ.
ಏ ನಾ ಏನ್ ಬಾಡಿಗೆ ಮನ್ಯಾಗ ಇರೋ ಅಂದಿನಲ್ಲ, ಬಾಡ್ಕೋ ಅಲ್ಲ. ನಂದು ಏನಿದ್ರು ನಡೆಯಂಗಿಲ್ಲ ಈಗ, ಎಲ್ಲ ನನ್ ಹೆಂಡ್ತಿದ, ಆಕಿನ ಮಾತಾಡಾಕಿ.
ಬಾಳ ದಿನ ಆಯ್ತ್ ಕಾಕ, ಅಪ್ಪ ಅವ್ವ ನಿಂದೆ ಅದಾನ, ಮುಂದೆ ಬರೋಲ್ಲ.
ಹಂಗ ಮುಂದ್ ಬರ್ತಾನೋ, ಮುಂದ್ ಬಂದ್ರೆ ಬಿಡ್ತಾನ, ಕೈರ ಕಾಲ್ರ ತೆಗಿತೀನಿ. ಹಿಂದ್ ನಿತ್ತ ಆಟ ಹೆಂಗ್ ನಡ್ಸ ನೋಡಿ, ಹಿಂದ್ ನಿತ್ತ ನಾಚಿಕೆ ಬರ್ಬೇಕು, ನಾಚಿಕೆ ಜನ್ಮಕ್ಕ.
ನನ್ನ ಗಂಡಗ ಗಂಡ್ಸ್ ಅದಿಯೇ ಇಲ್ಲ ಕೇತಿ, ಅಟ್ಟು ತಿಳಿಯಂಗಿಲ್ಲ ನಿನಗ ಗಂಡ್ಸ್ ಆಗಿದ್ಕೆ. ಹ್ಮ್
ತಿಳಿ ತಿಳಿ ಮಗನ, ನಿನ್ನಂಗ ಬಾಡಿಗೆ ಮನ್ಯಾಗ ಇಲ್ಲನ. ಹಾ
ಅವ್ರು ಕೂಡ ಎದ್ರ ಮತ್ತ ನಾವ್ ಎದಕ್ ಬಂದೇವು ಕೊಡ್ತಾರ ಇಲ್ಲ ಕೇಳ್ರ ಅಷ್ಟೇ.
ಬಾ ರಾಯವ್ವ ಬಾ, ನೀನು ಸಂಬಂಧ ಬುಕ್ಕ ತರ್ಕೊಂಡ ಕುಂತೀವಿ. ಅಯ್ಯ ಅಯ್ಯ ಆಸ್ತಿ ಕೇಳಕ್ ಇಕ್ಕಿ ಬಂದಾಳ ಇಕ್ಕಿ. ಏ ಕರ್ಕೊಂಡೋಗ್ಲೆ, ಕರ್ಕೊಂಡೋಗು, ಆಸ್ತಿ ಕೊಡಂಗಿಲ್ಲ. ಬೇಕಂದ್ರೆ ಒಂದ್ ಎರಡ್ ತಿಂಗಳು ಬಾಡಿಗೆ ಅಲ್ಲ ನಾ ಕೊಡ್ತೀನಿ, ಬಂದು ಹೋಗು.
ನಿನ್ನ ಕಡೆ ನಿನ್ನ ಕಡೆ ಬಾಡಿಗೆ ಕಟ್ಟಿಸ್ಕೊಳೆ, ನಿನ್ನಟ್ ಹೇಳಿದಿ ನಿನ್ನ. ಏ ಸುಮ್ಮ ಸರಳ ಪಾಲಕ್ ಕೊಟ್ಟಿ ಚಲೋ ಅದ, ಇರ್ಲಿ ಹಿರಿ ಅಣ್ಣ ಅಂತೇಳಿ ನಿನಗೆ ಇಲ್ಲಿ ತನ ಮರ್ಯಾದೆ ಕೊಟ್ಟನ. ಮತ್ತ ಜೇರ ಪಾಲಕ್ ಕೊಡ್ಲಿಲ್ಲ ಮತ್ತ ನಿನ್ನ ಆಟನೇ ಬೇರೆ ಆಕೈತಿ, ತಲೆಯಾಗ ಇರ್ಲಿ ನಿನಗಿದು. ಈಗೇನ್ ಹೊಕ್ಕಿವ ಅಂದ್ರೆ ಬಿಟ್ಟು ಹೋಗ್ತೀವ ತಿಳ್ಕೊಬೇಡ, ನಾವು ನಿಮಗ ಅಂಜಿ ಹೋಗ್ಯಾರತ್ತು ತಿಳ್ಕೊಬೇಡ. ನೀ ಗಂಡ ಸಣ್ಣದು ಗೊತ್ತಾಕೈತಿ, ಹೆಂಡತಿನ ಬಿಟ್ಟು ಬಾ ಮುಂದ, ಮುಂದ ಬಾ ಈ ಕಡೆ, ಇಲ್ಲಿ ಬಂದ್ ನಿಂತು ಮಾತಾಡ ಬಾ ಬಾ. ನಿನ್ನ ನಿನ್ನ ಆಟ ಹಚ್ಚೇನ?
ಅಲ್ಲ, ನಾ ಏನ ಹೆದರ್ತೀನಿ ಏನ? ಏ, ನನ್ ಹೆಂಡತಿ ಹೇಳ್ಯಾಳಲೇ, ನೀನ್ ಯಾವಾಗ್ಲೂ ಮುಂದ್ ಹೋಗ್ಬೇಡ, ನಾನ ಮುಂದ್ ಇರ್ತೀನಿ ಅಂತ. ಅದಕ್ಕೂ ನನ್ ಹೆಂಡತಿ ಬಿಟ್ಟು ನಾ ಹಿಂದದೀನಿ. ಅಲ್ಲ ನೋಡ ಹೆಂಗ್ ಮಾತಾಡ್ತಾ ನೀವ.
ಏನ್ರಿ ಅಡ್ಡ ಜೋಡಾಗೊಳೆ ನಾಯಿಗಳ್ ಗಪ್ಲೆ ಬಂದ್ ಮನಿ ಮುಂದ್ ವಾವ್ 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 ಅನ್ಕೋತಿರ್ತಾವಲ್ಲ.
ನೀನ ಮ-
ನಡ್ರಿ, ಅದೇನ್ ಮಾಡ್ಕೋತೀರಿ ಮಾಡ್ಕೊ ಹೋರಿ.
ಹಾ, ನೀ ಮಾತಾಡು, ನಾ ಮನ್ಯಾಗ ಒಳಗಿರ್ತೀನಿ. ಆ?
ಆಲ ಬಿಟ್ಟು ಹಕ್ಕಿ ಹೊತ್ತಿಳ್ದೆ ನೀ ಎಲ್ಲಾರು ಹೆಂಡತಿನ ಮುಂದ್ ಬಿಟ್ಟು ದಾದಾಗಿರಿ ಮಾಡಿದ್ರ ನಡೆಯಂಗಿಲ್ಲ. ನನಗ್ ಏನ್ ಬರುದೈತಿ ಪಾಲ ತಗೊಂಡ ತೀರ್ತನ ಮಗಳ, ಇಟ್ಟಿಗೆ ಬಿಡಂಗಿಲ್ಲ.
ಏನ್ ಏನ್ ನಡ್ದದ?
ಏ, ಬರ್ರಿ ಅಣ್ಣ, ಬರ್ರಿ. ಅಲ್ರಿ ಮನಿಗೆ ನನ್ ಹೆಂಡತಿ ಎರಡ್ ಮೂರ್ ಸಲ ಬಂದಾಳ್ರಿ.
ಹಾ, ಬಂದಾರ ನೋಡಿ ನಾನು.
ಅಲ್ಲ, ನಮ್ ಪಾಲಿಂದ ನಮಗ್ ಕೊಡ್ಬೇಕಿಲ್ರಿ.
ಏ ಕೊಡ್ಬೇಕಲ್ಲ
ಇರ್ಲಿ ಹಿರಿಯ ಅನ್ನದಾನ ಉಳ್ಳಿ ಬಿಡು ಅಂತೇಳಿ ಇಲ್ಲಿ ತನ ಬಿಟ್ರ ಒಟ್ಟು ಆಸ್ತಿನೇ ನುಂಗಿ ನೀರು ಕುಡಿಲಕ್ ಕೂತಾರ ಇಬ್ರು ಗಂಡ ಹೆಂಡತಿ ಅವ್ರು.
ಹಿರಿಯರ, ಕೊಡ್ಬೇಕು ಇವ್ರ ಆಸ್ತಿ. ಹಿರಿಯ ಮನುಷ್ಯರ ಅಂದ್ರೆ ಹಿಂಗೆ ಏನ್ರಿ ನೀವು?
ತಿಳಿಯಂಗಿಲ್ಲ. ಹೊಟ್ಟಿಗೇನ ಅನ್ನ ತಿತ್ತೆ ಚಪಾತಿ ತಿತ್ತೆ ನೋಡ್ರಿ, ಯಾರ ಮನೆ ಅದ ನೋಡ್ರಿ ಅವ. ಆ ಕೋಲ್ಗೇಟ್ ಟೂಬ್ ಟೂಬ್ ಹಿಚ್ಚಕದಂಗ ಹಿಚಿಕಿ ಹೆಂಗ್ ಮಾಡ್ಯಾಳ ನೋಡ್ ನಮ್ಮ ಅಣ್ಣಗಕ್ಕಿ.
ಏ ಅವ್ರಿಗೆ ಯಾಕೆ ಬೈತಿ? ನಿಮ್ಮ ಅಣ್ಣನ್ ತಪ್ಪದ.
ಏ ಅಕ್ಕಿದೇ ಐತ್ರಿ ಆಟ ನೋಡ್ರಿ, ಅವನ್ ಮುಂದ್ ಬಿಡವ ತಾ ಬಂದ್ ಮುಂದ್ ನಿಂದಿರ್ತಾಳ. ಆಟ ಹಚ್ಚಾರ ಆಟ ಗಂಡ ಹೆಂಡತಿ.
ಹೌದಪ್ಪ, ನನ್ ಹೆಂಡ್ತಿ ಈಚಿಗೆ ಈಚಿಗಿ ಅದೇನ್ ಇರ್ತದಲ್ಲ ಕೋಲ್ಗೇಟಿಂದು ಆ ನಮೂನಿ ಮಾಡಿ ಹೋಗಿದಾಳ. ನಿನ್ ಹೆಂಡ್ತಿ ನಿನಗ ಬ್ರಷ್ ಮಾಡಿ ಹೋಗದಾಳ.
ಏ ಅಕ್ಕಿ ನಾನು ಬ್ರೇಸ್ರೆ ಮಾಡೋಲ್ಯಾಕ, ಮುಂದಿನ ತುದಿರೇ ಮಾಡೋಲ್ಯಾಕ, ನಮ್ಮದೇ ಮಾತಾಡಬೇಡ. ನಂದ್ ಏನ್ ಬರ್ತದ ಅದನ್ನ ಸೀದಾ ಕೊಟ್ಟ ಮಾತಾಡ, ಇಲ್ಲ ಅಂದ್ರೆ ನೋಡ್ ಮತ್ತ ನೀನ್ ಹೇಳ್ತೀನಿ ಈಗ.
ನೋಡ್ರಿ ಹಿರಿಯರ, ನೀವು ಹಿರಿಯರದಿರಿ, ಪಾಪ ಸಣ್ಣವನ ಇವ್ನ ಆಸ್ತಿ ನೀವು ಕೊಟ್ಟು ಬಿಡ್ರಿಲ್ಲ, ನಿಮ್ದೇನ್ ಹೋತದ ಗಂಟ?
ಏ, ನಿನ್ನೇನು ಕರೆ ಕಳಿಸಿವೇನ? ನಿಂದ ನಿನ್ನ ಗತಿ ಇಲ್ಲ. ಇವತ್ತಿಗೆ ಹದಿನೈದು ದಿನ ಆಯ್ತು ಊರ್ ಬಿಟ್ಟು. ಆ ನಮ್ದೇನ್ ಹೇಳ್ತೀಯ ಬುದ್ಧಿ ಮಾತು? ಮೊದಲು ನಿನ್ನ ಮನಿದು ನೀ ನೋಡ್ಕೋ ಹೋಗು. ನಮ್ಮ ಮನಿ ಹಿರಿಯತನ ಮಾಡಕ್ ಬಂದ ಇಲ್ಲಿ.
ಅಲ್ಲ, ನಾ ಮನಿ ಬಿಟ್ಟಿನಿ ಗೊತ್ತದ, ನಂದು ಇದೇ ಕಿಲಾಪ್ ಸಲಗಿ ಮನಿ ಬಿಟ್ಟಿನಿ. ಈಗ ಅವ್ನ ಆಸ್ತಿ ಕೊಡ್ತಿರೋ ನಿಲ್ಲೋ, ಕೊಡ್ಲಿಲ್ಲಪ್ಪ ಅಂತಂದ್ರ ಅವ್ನು ಹೋಗಿ ಕಂಪ್ಲೇಂಟ್ ಮಾಡ್ತಾನ. ಕಂಪ್ಲೇಂಟ್ ಮಾಡ್ದಂದ್ರ ನೀ ನಿನ್ ಹೆಂಡ್ತಿ ನಿನ್ ಮಗ ಮೂರು ಮಂದಿ ಜೈಲ್ದಾಗ ಬೀಳ್ತೀರಿ. ನಾ ಯಾಕ ನಾ ಹೇಳ್ತೀನಿ ಅಂತೇಳಿ ಸುಮ್ ಕುಂದ್ರಲತ್ತೇನವ. ನಿಮ್ ಮನಿಗ್ ಹೇಳೋದು ಅದಕ್ಕಲ್ಲೇ ಬಿಟ್ಟಿನಿ ಹೋ ಮಾರ, ನಿಮ್ಮ ಅಣ್ಣ ಹಿಂಗ್ ಕಿಲಾಪ್ ಹಸ್ತಾನ ನನ್ ಜೋಡಿ.
ಏ ಅವ್ರ ಕಿಮ್ಮತ್ತೆ ಇಲ್ರಿ ಅವ್ರಿಗೆ ಯಾರ್ದು. ಮನಿಗೆ ಬಂದಾರ ಅಲ್ಲ, ಈಗ ನಾನು ಹೆಂಡತಿ ಹೌದಲ್ಲ, ಆ ಅವನಿಗೆ ಏನು ಸಸಿ ಹಾಕಳಿಲ್ಲ.
ಹಾ ಹ್ಞೂ ಸಸಿ ಆತಾಳ,
ಆ ಮನಿಗೆ ಬಂದ್ರೆ ಹೆಂಗ್ ಮಾತಾಡ್ಬೇಕು, ಹೆಂಗ್ರ ಪದ್ಧತಿ ಬೇಕು ಬೇಡ. ಅಲ್ಲ ಅಕ್ಕಿ ಅವನ್ ಹೆಂಡತಿ ಈಕಿಗೆ ಅಕ್ಕ ಆತಾಳಿಲ್ಲ, ಆ ಆಕಿ ಬವ್ವಾರಿ ಅಂತ ಬರ್ತಾಳ ಮೈ ಮ್ಯಾಲ.
ಅಕ್ಕ ಆತಾಳಲ್ಲ.
ಅವನ್ ಸ್ವಲ್ಪರೇ ಮರ್ಯಾದೆ. ಸರಳ ಹೇಳ್ತಾನ, ನಿಮ್ಗ ಜೇರ್ ಪಾಲ ಕೊಡ್ಲಿಲ್ಲ ಏನ್ ಬವ್ವಾರಿ ಆಟ ಎಬ್ಸಿರ್ಲ, ಆಮೇಲೆ ಬೋರಂಗಿ ಹಾಕಿರ್ ನೋಡಿ ಒಟ್ರು ಬೋರಂಗಿ. ಏ ನಡೆ, ಹೆಂಗ್ ಕೊಡಂಗಿಲ್ಲ ನೋಡ್ತನ.
ಏ ತಮ್ಮ, ಇನ್ನೊಂದ್ ಮಾತು ಕೇಳ ನಿಂದ್ರಲ್ಲ.
ಏ ಬ್ಯಾಡ್ ಬ್ಯಾಡ್ರಿ, ಅವ ಹಿಂಗ ಸರಳ ಬಾಯಿ ಮಾತ್ಲೆ ಕೊಡಂಗ್ ಕಾಣುದಿಲ್ಲ ಅವ್ರ. ಇವ್ರಿಗೆ ಮೆಟ್ಟು ಉಚ್ಚಿ ತಲೆಯಾಗ ಇಟ್ಟಾಗೆ ಬರಪ್ರಿ ಬಾವಾಗ ಪಾಲ್ ಹಾಕದ. ಏ ನಡಿ ನಡಿ, ಇವ್ಕರು ಕೂಡ ಎದ್ರ ಮಾತ.
ಏ ಕಾಕಾ, ಅವ ಗುಂಡಾಗಳ ಜೋಡಿ ಭಾಳನ ಹಿಡದ್ ನಿಮ್ ರುಂಡ ಗಿಂಡ ತಗಸ್ಯಾನು, ಸುಮ್ಮ ಅವನ ಆಸ್ತಿ ಅವನಿಗೆ ಕೊಡು.
ಆಗ ಅದೇ ಅಂತ ಗುಂಡಾಗಳ ನನ್ನ ಹತ್ರ ಬಹಳ ಮಂದಿ ಅದಾರ. ಹ, ಹಂಗ್ಯಾಗ ಚಾಕುನ ಹಾಕಿಸ್ತೀನಿ ನೋಡಿಲ್ವ? ಏ ನೀ ಒಳಗ್ ನಡಿ.
ಅಲ್ರಿ, ಪದ್ಧತಿ ಪ್ರಕಾರ ಅವ್ರಿಗೂ ಆಸ್ತಿ ಕೊಡ್ಬೇಕಾಗ್ಯದ, ಸುಮ್ ಕೊಟ್ ಬಿಡ್ರಲ್ಲ, ಯಾಕ್ ಬೇಕಿದು ಒಣ ತಿಂಡಿ?
ಏ ತಿಂಡಿ ಮಸಡಿ ಹಾಕ್ಯ ನಡಿಯಲೇ, ನೀ ನಡಿ.
ಯಪ್ಪ, ಕಾಕ ನಿನ್ನ ಮಕ ನೋಡಿ ಸುಮ್ ಬಿಟ್ಟಿನಿ, ಇಲ್ಲಿ ಕಂಡ್ರೆ ಯಾವ್ದ ಹೊಡಿತಿದ್ದೆ ಅವನ. ನನ್ನ ಮೊಳಕಾಲ್ ಕಿತ್ಯಾವ, ಅದಕ್ಕ ಬಿಟ್ಟಿನ ಅವನು.
ಮೊಣಕಾಲ್ ಯಾಕೆ ಎತ್ತೀವ್ಲಿ?
ಸುಖ ಹೆಚ್ಚಾಗಿ.
ಅವ್ರೆಲ್ಲಾರು ಸುಖದಾಗ ಬಿದ್ದಿರಿ ಹೋಗು. ಅದೆಲ್ಲ.